ಬಯಸದೆ ಎಂಕ್ಲು ಖುಷಿ ಪಡೋದು ದಾಯೆ ಪಂಡ ನಿರೀಕ್ಷೆಗೂ ಮೀರಿದ್ದು.
ಅತ ಅದ
ಎಂಚಿನ ಪಂಡಂಡಲ ಅವು ಮುಲ್ಪ ಆದೇ ಆಪುಂಡು. ಎಂಕ್ಲು ಎಂಚಿನ ಪರಕೆ ಪಂಡ ಪರಕೆ ಮಲ್ಲ ವಿಷಯ ದಾಲೇಜಿ ಬಳೆನು ಅರ್ಪಿಸಂಡ ಉಂಡು.
ನಿ ಹ್ಮ್ ಹ್ಮ್ ಸಾವಿರದ ಎಂಟು.
ಅವ್ಲ ನೂರೆಂಟು ಸಾವಿರದ ಎಂಟು ಐದು.
ಮಸ್ತ್ ಪಂಡ ಮಸ್ತ್ ಖುಷಿ ಆಂಡ್ ಇಡೆ ಬತ್ತದು. ಎಂಕ್ಲು ಮೇಯ್ನ್ ಈ ದೇವಸ್ಥಾನ ಬರಿಯರಂದೆ ಬತ್ತೀನೆ. ಅಂಡ ಎಲ್ಲಿಗೆ ಬಂದದ ನಾವು? ಈಚೆ ಬಾಬು ಜೋಗ್ ಫಾಲ್ಸ್ಗೆ. Hi friends and family, welcome back to my YouTube channel. ಒಂದು ತುಳೆ ಒಂದು ವ್ಲಾಗ್ ಏಪದ ಪಂಡ ಒಂದು ಇಂದಕ್ಕೆ ದುಂಬು ನೆಕ್ಕಲು ವ್ಲಾಗ್ ತುಯರದ ಎಂಕಲು ಓಡೆ ಮಾತ ಪೋದಿತ್ತ ಪಂಡದು ಪತ್ತು ದೇವಸ್ಥಾನಗ ಮಾತ ಪೋದಿತ್ತ ಐನ ಮಾತ ಯಾನು ರಡ್ಡ್ ಮೂಜಿ ವ್ಲಾಗ್ ಮಂತದ ಯಾನು ಪಾಡೊಂದುಲ್ಲೆ. ಇನಿ ತುಳೆ ವಡನ್ಬೈಲು ಪದ್ಮಾವತಿ ಟೆಂಪಲ್ಗ್ ನಮ್ಮ ಪೋವೊಂದುಲ್ಲ. ಮಸ್ತ್ ಸೋಕಾಯಿನ ದೇವಸ್ಥಾನಗೆ ಅಂಚಾದ್ ತೂದು ಬರ್ಕ ನಮ ನಮಲ ಆ ದೇವಿನ ಆಶೀರ್ವಾದ ಪಡೆಯೊಂದು ಬರ್ಕ ಪಂಡದು. ಲಾಂಗ್ ಜರ್ನಿ ಎಲ್ಲೆಲ್ಲೆ ಕ್ಲಿಪ್ಸ್ ಪಾಡ್ವೇಡು ತೂಲೆ ನಿಕುಲು ಮಾತೆರ್ಲ. ಈ ದೇವಸ್ಥಾನಡ್ ದಾದ ಸಮರ್ಪಣೆ ಮನ್ಪುವೆರ್ ಪಂಡ ಪಚ್ಚೆ ಕಲರ್ದ ಕುಪ್ಪಿದ ಕಾಜಿ ನಮ್ಮ ಕಾಣಿಕೆದ ರೂಪಡ್ ಪಂಡ ಪರಕೆ ದಾದ ಇತ್ತುಂಡಲ ಐನ್ ಸಮರ್ಪಣೆ ಮನ್ಪೊಡು. ಕೆಲವರಿಗೆ ಜೋಕುಲು ಇಪ್ಪುಜಿ, ಕೆಲವರಿಗೆ ಮದಿಮೆ ಆದಿಪ್ಪುಜಿ, ಅಂಚ ಒವ್ವೇ ಸಮಸ್ಯೆ ಇತ್ತುಂಡಲ ಅವ್ಲು ಪರಿಹಾರ ಆಪುಂಡು. ಪೋದು ಬರೊಡು ಕೈ ಮುಗಿದು ನಮ ಒವ್ವೇ ಎನ್ನೊಂದಿತ್ತುಂಡಲ ಮನಸ್ಸುಡು ಅವು ಈಡೇರುಂಡು. ಆಡೆ ಪೋದು ಬತ್ತದು ನಮ ಪರಕೆನ್ ಸಂದಾಂಡ ಅಂಚಾದ್ ನಮಲ ಪೋವೊಂದುಲ್ಲ. ಪರಕೆನ್ ಸಂದಾಗ ನಮ್ಮ ಜೀವನಡ್ಲ ಏರುಪೇರು ಏತಲ ಆವೊಂದಿಪ್ಪುಂಡು. ಅವು ಮಾತ ಸರಿಯಾದ್ ಜೋಕುಲ್ನ ಭವಿಷ್ಯನಂಚನೆ ಸೋಕುಡೆ ರೂಪಿಸವೊಡು ದೇವೆರೆ ಪಂಡದು ನಟ್ಟೊನ್ಗ. ಬಳೆ ಪದ್ಮಾವತಿ ಟೆಂಪಲ್ ವಡನ್ಬೈಲುಡು ಇಪ್ಪುನಂಚಿನ ದೇವಸ್ಥಾನ. ನಮ್ಮ ಊರುಡ್ದು ಒಂಜಿ ಆಜಿನೂದು ಏಳುನೂರು ಕಿಲೋಮೀಟರ್ ದೂರಡೆ ಉಂಡು. ಮಸ್ತ್ ಸೋಕಿತ್ತಿನ ದೇವಸ್ಥಾನ ಉಂದು. ನಮಕ್ ಮಸ್ತ್ ದಿನರ್ದುಕ್ಕ ಒಂಜಿ ಆಸೆಡೆ ಇತ್ತಂಡು ಈ ದೇವಸ್ಥಾನ ಬರೊಡು ಬತ್ತದು ಈ ಅಮ್ಮನ ಆಶೀರ್ವಾದ ಪಡೆವನೊಡು. ನಮ್ಮ ಮನಸ್ಸುಡ್ಲ ಒಂಜಿ ಏತೋ ಬೇನೆಲು ಇಪ್ಪುಂಡು, ಐನ್ ಮಾತ ಈ ಅಮ್ಮಡ ಪನ್ನನೊಡು ಪಂಡದು ಮಸ್ತ್ ಆಸೆಡೆ ಇತ್ತೆ ಯಾನ್ಲ ಇತ್ತೆ ಎಂಕ್ಲ ಫ್ಯಾಮಿಲಿ ಮೆಂಬರ್ಸ್ ಮಾತೆರ್ಲ ಇತ್ತೆರ್. ಅಂಚಾದ್ ಮಸ್ತ್ ಖುಷಿಟ್ ದೇವೆರೆನ ಅನುಗ್ರಹ ಪಡೆವೊಂದು ಪೋವೊಡು ಪಂಡದು ದೇವಸ್ಥಾನಗ್ ಬತ್ತೊಂದುಲ್ಲ. ಈ ಅಮ್ಮನ ಆಶೀರ್ವಾದ ಮಾತೆರೆಗ್ಲ ತಿಕ್ಕಡು, ಮಾತೆರೆಗ್ಲ ಎಡ್ಡೆ ಆವೊಡುಂದೇ ಬಯಸೊಂದುಲ್ಲ. ನಿಕಲ್ಲ ಬಲೆ ಈ ದೇವಸ್ಥಾನದ ಉಂದೊಂಜಿ ಪುಣ್ಯ ಕ್ಷೇತ್ರ ಆದಿಪ್ಪುಂಡು ವಡನ್ಬೈಲ್ ಬಳೆ ಪದ್ಮಾವತಿ ಟೆಂಪಲ್ ಉಂದು. ಈ ದೇವಸ್ಥಾನನ್ ಒರ ವಿಸಿಟ್ ಮನ್ಪುಲೆ ನಿಕುಲು.
ಮಸ್ತ್ ದೂರ ಉಂಡು, ಆಂಡಲ ದೇವೆರೆನ ಅನುಗ್ರಹ ಪಡೆಕ.
ಶ್ರೀ ವಡನಬೈಲು ಪದ್ಮಾವತಿ ದೇವಸ್ಥಾನ, ಬಳೆ ಪದ್ಮಾವತಿ ದೇವಸ್ಥಾನ. ಇಡೆ ಎಂಕ್ಲು ಭೇಟಿ ಕೊರೊಂದುಲ್ಲ. ಬಾರಿ ಒಂಜಿ ಪವರ್ಫುಲ್ ದೇವಸ್ಥಾನ. ಇಡೆಗ್ ತೂಲೆ ಏತ್ ಜನ ಬರೊಂದುಲ್ಲೆರ್ ತೂಲೆ, ವೆಹಿಕಲ್ಸ್ ಏತ್ ಜನ ತೋಜಿಪಾಲೆ, ಏತ್ ಜನ ತೂಲೆ, ಕಂಡಾಪಟ್ಟೆ ವೆಹಿಕಲ್, ಕಂಡಾಪಟ್ಟೆ ಜನ ಉಂಡು. ಬಾರಿ ಪವರ್ಫುಲ್ ದೇವಸ್ಥಾನ. ಇಡೆಗ್ ನಂಬುನಕ್ಲೆಗ್ ಇಂಬು ಕೊರ್ಪುನಂಚಿನ ಪದ್ಮಾವತಿ ಟೆಂಪಲ್. ಮೂಲು ಬಳೆ ಕೊರೊಡು ಆರೆಗ್.
ಅಮ್ಮನ ಜಾಗೆ ಮೂಲು ಎಂಕುಲು ಮಸ್ತ್ ಸುತ್ತು ಮತ ಬತ್ತದ ಪೂಜೆ ಮಂತ ಮಸ್ತ್ ಖುಷಿಯನ್ನು ಮಾತ್ರ ಮಸ್ತ್ ಪಂಡ ಮಸ್ತ್ ಖುಷಿ ಆಂಡ್ ಇಡೆ ಬತ್ತದ. ಎಂಕುಲು ಮೇಯ್ನ್ ಈ ದೇವಸ್ಥಾನ ಬರಿಯರಂದೆ ಬತ್ತೀನೆ ಆಂಡ ಒರ್ಂಬ ಒರ್ಂಬ ಪತ್ತು ದೇವಸ್ಥಾನಕ್ಕೆ ಎಂಕುಲು ಪೋಯ. ಈ ಅಪ್ಪೆನ ಪುದರ್ಡ್ ಪತ್ತು ದೇವಸ್ಥಾನ ಆಂಡ್ ಇಡೆಗ್ ಮಸ್ತ್ ಖುಷಿ ಆಂಡ್. ನನ ತುಲೆ ಇಡೆ ಬತ್ತೊಂದಲ್ಲ ಮೂಲು ನಾಗನ ಪುಂಚ ಮತ ಉಂಡು. ಇಡೆ ಪೋದು ಕೈ ಮುಗಿದು ಬರ್ಕ.
ದೇವರಲ್ಲಿ ಎಲ್ಲ ಬೇಡಿಕೊಂಡೆ ನಾನು, ಎಲ್ಲರಿಗೂ ಒಳ್ಳೇದು ಮಾಡು ಅಂತ. ಮಹಾಮ ಏ ಪುಟ್ಟಣ್ಣ ಪುಟ್ಟಣ್ಣ ಮುಂಚೆ ಬಾಬಾ.
ಎಂಕ್ ಎಡ್ಡೆ ಬಡ ಅಂತಲ್ಲ ಸತಿ ಖಂಡಿತೇ ಮಾಡಿರಿ.
ಅಂಚಿನ ಅಂಚಿನ ಐಟಮ್ ಪಾಡ್ದು ಮಾತ್ರ
ಅಂದ್ ಪಾಡ್ದೆರವು ಸ ಪಂಡ ಟೇಸ್ಟ್.
ಎಂಕ್ಲು ಉಚ್ಚಿಲ ಮಹಾಲಕ್ಷ್ಮಿ ಟೆಂಪಲ್ ವನಸ್ ಬಂತನ ದಸರಾ ಟೈಮ್
ಸ್ಮೆಲ್ ಆತುಂಜಿ ಎಡ್ಡೆ.
ಹ್ಮ್ ಹ್ಮ್
ಮುರಾಣಿ ಇಂಚಿನ ಪಾಯಸ ಟೇಸ್ಟ್ ಬಂಡ ಎನ್ನ ಪುಳ್ಳಿ ರಡ್ಡ್ ಕೈಟದ.
ಅಂದ ಹಾ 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 ಇಂದೆ ಬತ್ತೊಂದುಲ್ಲೆರ್, ಇಂದೆ ಬತ್ತೊಂದುಲ್ಲೆರ್ ಆರನ ವೀಡಿಯೋಡು ಎನ್ನ.
ಅಯ್ಯೋ ದೇವರೇ, ತೆಲ್ಕಿಯರು ನಾನು ತೂನಾಗ ಎದುರುಗುಲ್ಲಾಗ ತೆಲ್ಪು
ಕರೀಲಿಕ್ಕೆ ಅಂತದ ಅಂತ
ಇಂದೆ ಆರ್ ಆರನ ವಿ ಎನ್ನ ಕಂಡನಿ
ಅವು ಮೂಂಕುಗ್ ತಾಗೊಂದು ಮೂಂಕುಗ್
ಕಾಣ್ತದ.
ಅತ್ತು ಕುಂಡಚ್ಚೆ ಪಂಡ ಕುಂಡಚ್ಚೆ ನಂದು
ತಾಗೊಂದು
ಅದು ಸ್ವಲ್ಪ ಝೂಮ್ ಮಾಡು.
ಚಿಟಿ ಪಿಟಿಂದ್ ರಟ್ಟುಂಡು.
ಆ ಪೂಜಾ ಇಜ್ಜೆರ
ಇಂದೇ ಎನ್ನ ಕಂಡನಿ.
ತೋಜುನತ
ಇಂದೆ ಆರನ ವೀಡಿಯೋಲಿ ಅಂದು.
ತೋಜುನತ.
ಫಾಸ್ಟ್ ವಿಡಿಯೋ
ಹ್ಮ್
ಅದು ಕ್ಲೀನ್ ಬರುದು ಈಚೆ ಸೈಡ್ ನಿಂತ್ರೇನೆ ಬಿಸಿಲಿಗೆ.
ಅಲ್ಲ ಅಲ್ಲ,
ಮೂಲ ಸ್ಥಳ.
ಇದುವರೆಗೂ ನೋಡಿ ಬಾ ಬೈ. ಯಾರು ಹೇಳ್ಬೇಕು ಬೇಡ. ಕೊಕ್ಕ ಕೆಲವರು ಕೊಕ್ಕ ಇರೋದು.
ಅತ್ ಒಂಜಿ ಇಂಚ ಉಂತತ್ತು, ಒಂಜಿ ಇಂಚ ಉಂತುದು.
ಹೊರಗೆ ಕೊಕ್ಕ.
ಮುಲ್ಪ ದೇವಸ್ಥಾನದ ಬಗ್ಗೆ ಪನ್ಲೆ ದಾದಾನಲ.
ಅಯ್ಯೋ, ಬಳೆ ಪದ್ಮಾವತಿ ಪನ್ಪುನ ಇಂಚಿನ ಐನ್ ತೂದೇ ಅನುಭವಿಸದೆ ಎಂಕ್ಲು ಖುಷಿ ಪಡೋಡಾತೆ. ದಾಯೆ ಪಂಡ ನಿರೀಕ್ಷೆಗೂ ಮೀರಿದ್ದು.
ಆತ ಆತ
ಎಂಚಿನ ಪಂಡಂಡಲ ಅವು ಮುಲ್ಪ ಆದೇ ಆಪುಂಡು.
ಹ್ಮ್ ನಿ ಹ್ಮ್
ಎಂಕ್ಲು ಎಂಚಿನ ಪರಕೆ ಪಂಡ ಪರಕೆ ಮಲ್ಲ ವಿಷಯ ದಾಲೇಜಿ ಬಳೆನ್ ಅರ್ ಅರ್ಪಿಸಂಡ ಉಂಡು.
ಹ್ಮ್ ಸಾವಿರದ ಎಂಟು.
ಅವ್ಲ ನೂರೆಂಟು, ಸಾವಿರದ ಎಂಟು, ಐದು ಸಾವಿರದ ಎಂಟು, ಹತ್ತು ಸಾವಿರದ ಎಂಟು ಇಂಚ ಕ್ರಮ ಉಂಡು.
ಹ್ಮ್ ಹ್ಮ್ ಹ್ಮ್
ಅತಂಡ ಎಂಕ್ಲೆ ಏತ್ ಮನಸ್ಸುಗು ಬರ್ಪುಂಡು ಆತ್ಲ ಕೊರೊಲಿ.
ಹ್ಮ್ ಆತ ಅಂದ ಅಂದ್ ಕಾಣಿ ಇಂದು.
ದಾಲ ದೇವೆರ್ ಅತೇ ಕೊರೊಡುಂದಲ ಪನ್ಪುಜೆರ್. ಹ್ಮ್.
ಹ್ಮ್ ಓಕೆ.
ಬಸ್ಸಿನ ಮುಂದೆ
ದೊಂಬತ ಎಣ್ಣೆಗೆ ಹಾಕು.
ಅಲ್ಲ ಸತ್ತ
ಚಿಕ್ಕಪ್ಪ.
ಎಂಚ ಆತನತ್ತ ಮೋನೆ ಮತ್ತ
ಹ್ಮ್
ಹಾ, ಜೋಗ್ ಫಾಲ್ಸ್ ಅಲ್ಲ.
ಫ್ಯಾಮಿಲಿ ಅಲ್ಲ
ಅಂದ
ದೇವಸ್ಥಾನ ಪೋಯಿನ
ಅಲ್ಲ
ಹ್ಮ್
ದೇವಸ್ಥಾನ ಪೋಯಿನೆ ತೊಂದರೆ ಹೆಚ್ಚಿ.
ನಿಲ್ಲಿ ನಿಲ್ಲಿ, ಹಾಕ್ಬೇಕಷ್ಟೆ.
ದೇವೆರ್ನ ಅನುಗ್ರಹ ತಿಕ್ಕಂಡಾನೆ ಅದ.
ಇದೇ ರೋಡ್ ಆಗ ಲೆಫ್ಟ್ ರೈಟ್ ತಗೊಂಡದಲ್ಲ.
ಮೇನ್ ಅಜೆಂಡ ಇತ್ತಿನ ಇಡೆ.
ಏನಿಲ್ಲ, ತಿರುಗಿಸ್ಬೇಡಿ.
ಅದೇ ನಮ್ಮ ಆಚೆ ಬಗ್ಗೆ ಅಲ್ಲ.
ಹ್ಮ್ ಮಸ್ತ್ ಖುಷಿ
ಇಲ್ಲಿ ನೆಟ್ವರ್ಕ್ ಇಲ್ಲ, ಕುಟ್ಟಿಯೇ ಇಲ್ಲ.
ಚೇಂಜ್ ಆಂಡ. ಓ
ಆರ
ಕುಟ್ಟಿ ಉಂಟು ಅದರಲ್ಲಿ.
ಫೋರ್ ಫೋರ್ ಸಾದಿ ಸಾದಿ ಉಂಡು.
ಎಲ್ಲಿಗೆ ಬಂದದ ನಾವು?
ಜೋಗ್ ಫಾಲ್ಸ್.
ಈಚೆ ಬಾಬಾ. ಜೋಗ್ ಫಾಲ್ಸ್ಗೆ ತೂಯೆರೆ ಪೋವೊಂದುಲ್ಲ.
ಜೋಗ್ ಫಾಲ್ಸ್. ಅಲ್ಲಿ ನೀರುಂಟಾ ಇಲ್ವಾ ಗೊತ್ತಿಲ್ಲ.
ತುಂಬಾ ಕಾರ್ ಬೇನೆ ಆಪುಂಡು ಅಪ್ಪೆ ಬಚ್ಚಿಂಡು ರಡ್ಡ್ ದಿನ.
ನಾಳೆ ಕಾಲೇಜಿಗೆ ಹೋಗ್ಬೇಕಾ ಒಮ್ಮೆ?
ಹೋಗ್ಬೇಕು ಹೋಗ್ಬೇಕು.
ನಾಳೆ ಮಧ್ಯಾಹ್ನ ತನಕ ಅಲ್ಲ, ಹೋಗುವ.
Jog Falls. Lavanya
ನಂಗೆ ಸ್ಟೇಟಸ್ ಹಾಕ್ಬೇಕು. ಕಂಟಿನ್ಯೂ ಬೇಡ ನಾನು.
ಕಂಟಿನ್ಯೂ ಮಾಡು ಈಗ ವ್ಲಾಗ್. ನಾನೆಲ್ಲ ಬರುವಾಗ ಎಷ್ಟು? ಒಂದು ಒಂದಕ್ಕ ಹ್ಮ್ ಇನ್ನು ಫ್ಯಾಮಿಲಿ ಇದ್ದೇವೆ, ನೋಡುವ ಮತ್ತೆ. ಒಂದು ಪೊನ್ನಿ ಫೋಟೋಸ್ ಮಾಡುವ.
ಬಜ್ಜಿ ಬಜ್ಜಿ ದಾಯಿ ಪೊಕ್ಕಡೆ.
ಅವರು ಲ್ಯಾಮಿನೇಷನ್ ಮಾಡಿ ಕೊಡ್ತಾರೆ.
ವಿಡಿಯೋನೇ ಮಾಡಾಯ್ತು.
ಈ ನೀರು ಬರ್ಪುಣದ, ಈ ನೀರು ಬೂರ್ನದ ನಡುಟ್ಟು ಒಂಜಿ ಅವು ನೇಪ್ತೆ ಇಂಚ ಪೋಪುಣ ಆ ಮಿಡ್ಲ್ ನೀರು ಅಂಚ ಪೋದ ಇಂಚ ಪೋಪುಣ ಸರಿ ಮಿಡ್ಲ್ ಅಂಡ ತೇಪುಣದ ಅವು ಐಟ್ ಅಂಚ ಪೋದ ಅವು ಸರಿ ಅವೇ.
ಅಮ್ಮ.
ಬಿಸಿಲಿಗೆ ನೋಡ್ಲಿಕ್ಕೆ ಆಗುದಿಲ್ಲ.
ಬೇಡ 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 ಬೇಡ.
ಮಂಗ.
ನಮ ತುಲೆ ದೇವಸ್ಥಾನಗ್ ಮಾತೆಲೆಗಳ ಪೋದು ಬತ್ತ, ಮಾತಾ ಟೆಂಪಲ್ಗಳ ಪೋದು ಬತ್ತ, ಮಸ್ತ್ ಖುಷಿ ಆಂಡ್. ಲಾಸ್ಟ್ ಗಂತು ಪೋಯಿನಂತು ಬಳೆ ಪದ್ಮಾವತಿ ಟೆಂಪಲ್ ಉಂಡತ, ಅವು ಮಸ್ತ್ ಸೋಕಿತ್ತುಂಡು. ತೂನಗನೆ ಕಣ್ಣು ಜಿಜ್ಜದ ಬರ್ಪುಂಡು. ಪೋದು ಬತ್ತ ಎಂಕುಲು. ನನ ಚೂರು ಲೈಟ್ ಆದ್ ಫುಡ್ ತಿನ್ಕಂದ್ ಪಂಡುದು ಆಜಿ ಗಂಟೆ ಆವೊಂದು ಬತ್ತುಂಡು ಟೈಮ್. ಜೋಕ್ಲೆಗೆಲ್ಲ ಬಡವಾತುಂಡು. ಅಲ್ತ್ ಜೋಗ್ ಫಾಲ್ಸ್ಗ್ಲ ಪೋಯತ, ಅಂಚಾದ್ ಮಸ್ತ್ ತಿಂದಿನ ಮಾತ ಕರಗ್ಂಡ್. ಅಂಚ ಲೈಟ್ ಆದ್ ಫುಡ್ ತಿಂದದು ನನ ನಮ ಇಲ್ಲಡೆ ಪಿದಡ್ಗ. ಈ ವ್ಲಾಗ್ ಲಂಚನೆ ನಿಕ್ಲೆಗ್ ಮಾತೆರೆಗ್ಲ ಇಷ್ಟ ಆತನಂದು ಎನ್ನೊಂದುಲ್ಲೆ. ಉಂದು ದೇವೆರೆನ ವ್ಲಾಗ್ ಆದಿತ್ತುಂಡು. ನಿಕ್ಲೆ ಮಾತೆರೆ ಇಷ್ಟ ಆದಿತ್ತುಂಡ ಸಬ್ಸ್ಕ್ರೈಬ್ ಮನ್ಪಂದಕ್ಲೆ ಸಬ್ಸ್ಕ್ರೈಬ್ ಮನ್ಪುಲೆ, ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಕಮೆಂಟ್ ಮಂತುದು ಕಮೆಂಟ್ ಸೆಕ್ಷನ್ ಪನ್ಲೆ ನಿಕ್ಲೆ ಎಂಚಾತುಂಡು ಪಂಡುದು. ಬೆಲ್ ಬಟನ್ ಅಂಚನೆ ಕ್ಲಿಕ್ ಮನ್ಪುಲೆ. ಯಾನ್ ಪಾಡುನಂಚಿನ ಪೊಸ ಪೊಸ ವ್ಲಾಗ್ದ ನೋಟಿಫಿಕೇಶನ್ ನಿಕ್ಲೆ ಬರ್ಪುಂಡು. ಇಂಚನೆ ಸಪೋರ್ಟ್ ಮಂತೊಂದಿಪ್ಪುಲೆ. ಮಾತ ವ್ಲಾಗ್ಲ್ನ ಸಪೋರ್ಟ್ ಮನ್ಪುಲೆ. ಉಂದು ದೇವೆರೆನ ವ್ಲಾಗ್. ಮಾತೆರ್ಲಂಚನೆ ಮಾತ ವ್ಲಾಗ್ಲ ನಿಕ್ಲ ತೂಪರ್. ದೇವೆರೆನ ವ್ಲಾಗ್ಲ ಮಾತೆರ್ಲ ಸಪೋರ್ಟ್ ಮನ್ಪೊಡು. ಯಾನ್ ಪಾಡುನಂಚಿನ ವ್ಲಾಗ್ ಹೆಚ್ಚಿನ ಮಾತ ದೇವೆರೆಗ್ ಸಂಬಂಧಪಟ್ಟನವೇ ಆದಿಪ್ಪುಂಡು. ಅಂಚಾದ್ ಮಾತೆರ್ಲ ಸಪೋರ್ಟ್ ಮನ್ಪುಲೆ. ಯಾನ್ ಎಲ್ಲೆಲ್ಯ ವ್ಲಾಗ್ ಮಂತ್ ಪಾಡೊಂದುಲ್ಲೆ. ನಮ ದೂರ ಮಾತ ಪೋಪ ಐನ್ ಯಾನ್ ವ್ಲಾಗ್ದ ಮುಖಾಂತರ ನಿಕ್ಲೆಗ್ ಮಾತೆರೆಗ್ಲ ತೋಜಾವೊಂದುಲ್ಲೆ, ಖುಷಿ ಪಡಿಸವೊಂದುಲ್ಲೆ. ಇಂಚ.